ಕರ್ನಾಟಕ ರಾಜ್ಯ ನಗರ ಪಾಲಿಕೆ ನಗರಸಭೆ ಪುರಸಭೆಗಳ ಪೌರಕಾರ್ಮಿಕರ ಮಹಾಸಂಸ್ಥಾನ ರಾಜ್ಯಾಧ್ಯಕ್ಷರಾದ ಮೈಸೂರು ನಾರಾಯಣಸ್ವಾಮಿರವರು ಹಾಗೂ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮುನಿರಾಜುರವರ ಅಧ್ಯಕ್ಷತೆಯಲ್ಲಿ ಸಂಘದ ಇಪ್ಪತ್ತೈದನೇ ವಾರ್ಷಿಕೋತ್ಸವ ರಜತ್ ಮಹೋತ್ಸವ ಅಂಗವಾಗಿ ಪೌರಕಾರ್ಮಿಕರ ರಾಜ್ಯಮಟ್ಟದ ಬೃಹತ್ ಸಮಾವೇಶ ರಾಜ್ಯ ಸರ್ಕಾರದ ಸಂಪುಟ ಸಚಿವರಿಗೆ ಅಭಿನಂದನಾ ಸಮಾರಂಭವು ನಗರದ ಪ್ಯಾಲೇಸ್ ಸಭಾಂಗಣದಲ್ಲಿ ಮಹಾಸಂಘದಿಂದ ಆಯೋಜಿಸಿದ್ದರು. ಈ ಕಾರ್ಯಕ್ರಮಕ್ಕೆ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರವರು, ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ರವರು ಹಾಗೂ ಸಚಿವರಾದ ಮುನಿಯಪ್ಪ, ಮಾಜಿ ಸಚಿವರಾದ ಆಂಜನೇಯ ಆಗಮಿಸಿ ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿಗಳಿಂದ ಪೌರಕಾರ್ಮಿಕರ ಬೇಡಿಕೆಗಳನ್ನು ಮೇ ಒಂದನೇ ತಾರೀಕಿನಂದು ಘೋಷಿಸಲಾಗುವುದು ಎಂದು ನುಡಿದರು. ಕರ್ನಾಟಕ ರಾಜ್ಯ ನಗರ ಪಾಲಿಕೆ ನಗರಸಭೆ ಪುರಸಭೆಗಳ ಪೌರಕಾರ್ಮಿಕರ ಮಹಾಸಂಸ್ಥಾನ ರಾಜ್ಯಾಧ್ಯಕ್ಷರಾದ ಮೈಸೂರು ನಾರಾಯಣಸ್ವಾಮಿರವರಿಗೆ ಬೆಂಗಳೂರು ನಗರ ಹಾಗೂ ರಾಜ್ಯ ಸಮಿತಿಯ ಮುಖಂಡರಿಂದ ಅಭಿನಂದಿಸಿ ಸನ್ಮಾನಿಸಿ ನೂತನ ಕಾರು ಉಡುಗೊರೆಯಾಗಿ ಕೀ ನೀಡಿ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಬೆಂಗಳೂರು ನಗರ ಅಧ್ಯಕ್ಷರಾದ ಬಿಎಂ ಸುರೇಶ್ ಬಾಬು, ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷರಾದ ಪಿಎನ್ ಡಾಕ್ಟರ್ ಮುತ್ಯಾಲಪ್ಪ, ಪ್ರಧಾನ ಕಾರ್ಯದರ್ಶಿ ಬೆಂಗಳೂರು ನಗರ ರಾಜ್ಯ ಕಾರ್ಯಾಧ್ಯಕ್ಷರಾದ ಎಂ ನಾಗರಾಜ್ ಹೆಬ್ಬಾಳ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಪತ್ರಿಕಾ ಸಂಯೋಜಕರಾದ ಎನ್ ಆಂಜನೇಯ, ಬೆಂಗಳೂರು ನಗರ ಉಪಾಧ್ಯಕ್ಷರಾದ ಎಂಜಿ ಶ್ರೀನಿವಾಸ್ ಹಾಗೂ ಬೆಂಗಳೂರು ನಗರ ಉಪಾಧ್ಯಕ್ಷರಾದ ಡಿಸಿ ಸುರೇಂದರ್, ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿ ಮುನಿರಾಜು ಹಾಗೂ ರಾಜ್ಯ ಜಿಲ್ಲಾಧ್ಯಕ್ಷರು, ಕಾರ್ಯಾಧ್ಯಕ್ಷರು ಹಾಗೂ ಸಾವಿರಾರು ಪೌರಕಾರ್ಮಿಕರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಕರ್ನಾಟಕ ರಾಜ್ಯ ನಗರ ಪಾಲಿಕೆ ನಗರಸಭೆ ಪುರಸಭೆಗಳ ಪೌರ ಕಾರ್ಮಿಕರ ಮಹಾಸಂಘದ ಇವತ್ತಿನ ದಿವಸ ಅರಮನೆ ಮೈದಾನ ಗಾಯತ್ರಿ ವಿಹಾರ್ ಗೇಟ್ ನಂಬರ್ ನಾಲ್ಕರಲ್ಲಿ ಇಂದು ನಮ್ಮ ಸಂಘದ ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಮಹೋತ್ಸವ ಕಾರ್ಯಕ್ರಮದಲ್ಲಿ ತುಂಬಾ ಅದ್ದೂರಿಯಾಗಿ ಸಾವಿರಾರು ಸಂಖ್ಯೆಯಲ್ಲಿ ಪೌರ ಕಾರ್ಮಿಕರು ಬಂದಿದ್ರು. ಈ ಕಾರ್ಯಕ್ರಮಕ್ಕೆ ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಸಾಹೇಬರು ಬಂದಿದ್ರು. ಈ ಸಭೆಯಲ್ಲಿ ಏನ್ ಭರವಸೆ ಕೊಟ್ಟಿದ್ದಾರೆ ಅಂದ್ರೆ, ಬಹಳ ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಕ- ಕರ್ನಾಟಕ ಸರ್ಕಾರ ಸಚಿವರಿಗೆ ಮತ್ತು ಮ- ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಅಭಿನಂದನೆ ನಮ್ಮ ಸಂಘದ ಪರವಾಗಿ, ರಾಜ್ಯಾಧ್ಯಕ್ಷರ ಪರವಾಗಿ ಮತ್ತು ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿ ಪರವಾಗಿ ಮತ್ತು ಬೆಂಗಳೂರು ನಗರ ಉಪಾಧ್ಯಕ್ಷರ ಪರವಾಗಿ, ಎಲ್ಲರ ಪರವಾಗಿ ಸರ್ಕಾರಕ್ಕೆ ಅಭಿನಂದನೆ ತಿಳಿಸ್ತಾ ಇದ್ದೀನಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ. ಈ ಕಾರ್ಯಕ್ರಮದಲ್ಲಿ ಉಪಮುಖ್ಯಮಂತ್ರಿಗಳು ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಸಿಂಧುತ್ವ ಅದು ತುಂಬಾ ಗೊಂದಲ ಇತ್ತು, ಸಿಂಧುತ್ವದ ಬಗ್ಗೆ ಬಗೆಹರಿಸುವಂತ ಕೂಡ ಭರವಸೆ ಕೊಟ್ಟಿದ್ದಾರೆ. ಮತ್ತೆ ಇನ್ನು ಕಾಯಂ ಮೇ ಒಂದನೇ ತಾರೀಕಿಗೆ ಕಚೇರಿ ಆದೇಶವನ್ನು ಕೂಡ ಕೊಡ್ತೀನಿ ಅಂತ ಹೇಳಿದ್ದಾರೆ. ಕಾರ್ಮಿಕರ ದಿನಾಚರಣೆ ಕಾರ್ಮಿಕರ ದಿನಾಚರಣೆ ದಿವಸ ಅವರು ಬಹಳ ನಮಗೆ ಸಂತೋಷವಾಗಿದೆ. ಈ ಕಾರ್ಯಕ್ರಮದಲ್ಲಿ ಏನು ಭರವಸೆಗಳು ಕೊಟ್ಟಿದ್ದಾರೆ ಅದು ಈಡೇರಿಸಿ ಅಂತ ನಮಗೆ ತುಂಬಾ ಆ ಗೌರವ ಇದೆ ಸರ್ಕಾರದ ಮೇಲೆ, ಈಡೇರಿಸ್ತಾರೆ ಅಂತ. ಅದಕ್ಕೆ ಅದೇ ರೀತಿಯಾಗಿ ಮೊದಲನೇದಾಗಿ ಸಿಂಧುತ್ವವನ್ನು ಕೂಡ ಪ್ರಾಬ್ಲಮ್ ಇದೆ, ಅದು ಸಾಲ್ವ್ ಮಾಡ್ತಾರೆ ಅಂತ ಒಂದು ಹೇಳಿದ್ದಾರೆ ಸಭೆಯಲ್ಲಿ. ಅವ್ರಿಗೆ ಅಭಿನಂದನೆಗಳು.
ಕರ್ನಾಟಕ ರಾಜ್ಯ ನಗರ ಪಾಲಿಕೆ, ನಗರಸಭೆ, ಪುರಸಭೆಗಳ ಪೌರಕಾರ್ಮಿಕ ಮಹಾಸಂಘ ಇವತ್ತು ಏಳನೇ ತಾರೀಕು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇಡೀ ಕರ್ನಾಟಕ ರಾಜ್ಯದಂತ ಬೀದರಿಂದ ಹಿಡಿದು ಚಾಮರಾಜನಗರವರೆಗೂ ಇವತ್ತು ಪೌರ ಕಾರ್ಮಿಕರು ಇವತ್ತು ಬೃಹತ್ ಸಮಾವೇಶ ಆಚರಣೆ ಮಾಡಲಾಯಿತು. ಈ ಸಮಾರಂಭಕ್ಕೆ ಜನಪ್ರಿಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಆಗಮಿಸಿದ್ರು ಮತ್ತು ನಮ್ಮ ಬಿಬಿಎಂಪಿ ಉಸ್ತುವಾರಿ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು, ಆಹಾರ ಸಚಿವರಾದಂಥ ಮುನಿಯಪ್ಪನವರು, ಮಾಜಿ ಸಚಿವರಾದಂಥ ಆಂಜನೇಯನವರು ಈ ಕಾರ್ಯಕ್ರಮಕ್ಕೆ ಬಂದು ಮತ್ತು ಯಶಸ್ವಿಯಾಗಿದೆ. ನನಗೆ ಒಂದೇ ಖುಷಿಯಾಗಿದೆ ಏನಂದ್ರೆ, ಇಡೀ ಭಾರತ ದೇಶದಲ್ಲೇ ಯಾರು ಮಾಡಿದಂತ ಕೆಲಸವನ್ನು ಇವತ್ತು ಕಾಂಗ್ರೆಸ್ ಸರ್ಕಾರ ಮತ್ತು ವಿಶೇಷವಾಗಿ ಸಿದ್ದರಾಮಯ್ಯನವರು ಏನು ಹದಿನೈದು ಸಾವಿರ ಜನಕ್ಕೆ ಇವತ್ತು ಬಿಬಿಎಂಪಿಯಲ್ಲಿ ಇವತ್ತು ಕಾಯಂ ಆಗ್ತಾ ಇದೆ ಅಂದ್ರೆ ಇದು ಹೆಮ್ಮೆ ಪಡೆಯಬೇಕಾಗಿರಂತ ಸಂಗತಿ. ಮುಖ್ಯವಾಗಿ ಮಾನ್ಯ ಮುಖ್ಯಮಂತ್ರಿಗಳು, ನಾನೊಂದು ಮನವಿ ಮಾಡಿಕೊಂಡೆ, ಸ್ವಾಮಿ I P D ಸಾಲಪ್ಪನವರು ವರದಿ ಸಾವಿರದ ಒಂಬೈನೂರ ಎಪ್ಪತ್ತಾರಲ್ಲಿ ಕಾಂಗ್ರೆಸ್ ಸರ್ಕಾರ ಹಿಂದಿನ ದೇವರಾಜ ಅರಸನವರು ಇದು ರಕ್ಷಣೆ ಮಾಡಿ ಆ ವರದಿಯನ್ನು ಬರೆದಿದ್ರು. ಆ ವರದಿ ಸುಮಾರು ಐವತ್ತೈದು ವರ್ಷಗಳಾಗಿದೆ, ಇದುವರೆಗೂ ಅದನ್ನು ಜಾರಿಗೆ ಬಂದಿಲ್ಲ ಸ್ವಾಮಿ ಅಂತ ಕೇಳಿದಾಗ ನಾನು I P D ಸಾಲಪ್ಪನವರ ವರದಿ ಜಾರಿ ಮಾಡೇ ಮಾಡ್ತೀನಿ ಅಂತ ಇವತ್ತು ಘೋಷಣೆ ಮಾಡಿದ್ದಾರೆ. ಮತ್ತು ವಿಶೇಷವಾಗಿ ಲೋಡರ್ಸು, ಕ್ಲೀನರ್ಸು ಅವರು ಭಾರಿ ಅವರು ಕೊರಗಿತ್ತು, ಅವರು ಭಾರಿ ಆತಂಕದಲ್ಲಿತ್ತು. ಪಾಪ ಅವರು ಯಾರು ಅವರು ಅವ್ರ ಬಗ್ಗೆ ಯಾರೂ ಕೈ ಹಿಡ್ದಿಲ್ಲ. ಇವತ್ತು ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರಾದಂಥ ಮೈಸೂರು ನಾರಾಯಣವರು ಮತ್ತು ನಮ್ಮ ಆಂಜನೇಯಲವರು, ಸೀನಪ್ಪರವರು, ಗಂಗಾಧರ್ ಅವರು, ಇಡೀ ಅನೇಕ ನಮ್ಮ ಪದಾಧಿಕಾರಿಗಳು ಇವತ್ತು ಹೋರಾಟದಿಂದ ಲೋಡರ್ಸು, ಕ್ಲೀನರ್ಸು ಅವರಿಗೂ ನೇರ ವೇತನ ಕೊಡ್ತೀವಿ, ಕಾಂಟ್ರಾಕ್ಟ್ ರದ್ದು ಮಾಡ್ತೀವಿ ಅಂತ ಇವತ್ತು ಘೋಷಣೆ ಮಾಡಿದ್ದಾರೆ ಮುಖ್ಯಮಂತ್ರಿಗಳು. ಅವರಿಗೆ ಮತ್ತು ನಮ್ಮ ಈ ಸರ್ಕಾರಕ್ಕೆ ಅನಂತ ಅನಂತ ಧನ್ಯವಾದಗಳು.